ಹಲೋ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ರೈತರ ಆದಾಯ ಹೆಚ್ಚಿಸಲು ಸರ್ಕಾರವು ಹಲವು ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ನಡೆಸುತ್ತಿದೆ. ಈ ಹಿನ್ನೆಲೆ ಸರ್ಕಾರದ ವಿಶೇಷ ಯೋಜನೆ ಆರಂಭಿಸಿದ ಈ ಯೋಜನೆಯಲ್ಲಿ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಕೆಸಿಸಿ ಸಾಲ ನೀಡಲಾಗುತ್ತದೆ. ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇದೊಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸರ್ಕಾರವು ವಿಶೇಷವಾಗಿ ರೈತರಿಗಾಗಿ ಈ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಿಂದ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಬಹುದು. ಇದರ ಸಹಾಯದಿಂದ ರೈತರಿಗೆ ಕೃಷಿಯಲ್ಲಿ ಬಳಸುವ ಉಪಕರಣ ಆದಂತಹ ರಸಗೊಬ್ಬರ ಹಾಗೂ ಬೀಜಗಳು ಸುಲಭವಾಗಿ ಖರೀದಿಸಬಹುದು. ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ನಲ್ಲಿ ರಸಗೊಬ್ಬರಗಳು ಇಂದಿನ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಮೂಲಕ ಸರ್ಕಾರವು ರೈತರಿಗೆ 3 ಲಕ್ಷದವರೆಗೆ ಸಾಲವನ್ನು ನೀಡುತ್ತದೆ. ಅದರ ಮೇಲಿನ ಬಡ್ಡಿ ತುಂಬಾ ಕಡಿಮೆಯಾಗುತ್ತದೆ. 4% ಬಡ್ಡಿಗೆ 3 ಲಕ್ಷ ರೂಪಾಯಿ ಸಾಲವನ್ನು ನೀಡಲಾಗುತ್ತದೆ. ಇದರಿಂದ ರೈತರ ಆರ್ಥಿಕವಾಗಿ ದುರ್ಬಲವಾಗುತ್ತಿದ್ದು, ಹಿಂದಿನ ಕಾಲದಲ್ಲಿ ರೈತರು ಸಾಲಗಾರರಿಗಿಂತ ಬಡ್ಡಿಗೆ ಹಣವು ಪಡೆಯಬೇಕಾಗಿತ್ತು. ಕಾರಣದಿಂದ ಸರ್ಕಾರವು ಈ ವಿಶೇಷ ಯೋಜನೆ ಮುಂದಾಗಿದ್ದು, ಅದರ ನೆರವಿನಿಂದ ಆರ್ಥಿಕ ನೆರವು ನೀಡಬೇಕು. ಇದರಿಂದ ರೈತರು ಆದಾಯ ಹೆಚ್ಚಿಸಲಾಗಿಲ್ಲ. ಆದರೆ ಈಗ ಸರ್ಕಾರವು ಈ ಯೋಜನೆ ಮೂಲಕ ರೈತರಿಗೆ 3 ಲಕ್ಷ ರೂಪಾಯಿ ಸಾಲವನ್ನು 4% ಬಡ್ಡಿಗೆ ನೀಡಲಾಗುತ್ತದೆ. ಇದರಿಂದ ರೈತರು ತಮ್ಮ ಕೃಷಿಯನ್ನು ಸುಲಭವಾಗಿ ಮಾಡಬಹುದು. ಈ ಯೋಜನೆಯ ಪ್ರಯೋಜನಗಳು ಭಾರತದಲ್ಲಿ ವಾಸಿಸುವಂತಹ ಪ್ರತಿಯೊಬ್ಬ ರೈತರಿಗೆ ಹಾಗೂ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯ ಪ್ರಯೋಜನವನ್ನು ಪಡೆಯಬಹುದು. ಪಿಎಂ ಕಿಸಾನ್ಗೆ ಸಂಬಂಧಿಸಿದಂಥ ಪ್ರತಿಯೊಬ್ಬ ರೈತರು ಈ ಯೋಜನೆ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ. ರೈತರಿಗೆ ಕೃಷಿ ಮತ್ತು ಕೃಷಿ ಉಪಕರಣಗಳ ಖರೀದಿಸಲು ಸರ್ಕಾರವು 3 ಲಕ್ಷ ರೂಪಾಯಿ ಕೆಸಿಸಿ ಸಾಲವನ್ನು ನೀಡಲಾಗುತ್ತದೆ. ರೈತರಿಗೆ ಯಾವುದೇ ಸರ್ಕಾರಿ ಬ್ಯಾಂಕಿಗೆ ಹೋಗಿ ಈ ಯೋಜನೆಯ ಮೂಲಕ ಸಾಲವನ್ನು ಪಡೆಯಬಹುದು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಭಾರತದ ಯಾವುದೇ ರೈತರು 18 ವರ್ಷದಿಂದ 75 ವರ್ಷ ಒಳಗೆ ನಡುವೆ ಇರಬೇಕು. ಇದಕ್ಕಾಗಿ ಯಾವುದೇ ಕ್ರಾಂತಿಯನ್ನು ಮಾಡಲಾಗಿಲ್ಲ. ಇದಕ್ಕಾಗಿ ಯಾರಿಗೂ ಫಾರ್ಮನ್ನು ಇರಬೇಕು. ಇಲ್ಲದಿದ್ದರೆ ಈ ಯೋಜನೆಯ ಲಾಭವು ಸ್ವತಃ ಜಮೀನು ಹೊಂದಿರುವ ಹಿಡುವಳಿದಾರರಿಗೆ ಸಹ ಈ ಯೋಜನೆಯು ತುಂಬಾ ಲಾಭ ನೀಡುತ್ತದೆ. ಅವರಿಗೆ ಈ ಯೋಜನೆಯು ಲಾಭ ಪಡೆಯಲು 18ರಿಂದ 75 ವರ್ಷಗಳವರೆಗೆ ನಡುವೆ ಇರಬೇಕಾಗುತ್ತದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.